ಶಿಕಾರಿಪುರ ಅಂದರೆ ನಮಗೆ ತೀರಾ ಮಲೆನಾಡಿನ ಕಾಡು, ಮಳೆ ಅನುಭವಕ್ಕೆ ಬರೋದಿಲ್ಲ. ಆದರೆ ಇಲ್ಲಿ ಸ್ವಾಭಾವಿಕ ಸಸ್ಯವರ್ಗ, ಪ್ರಾಣಿ ಪ್ರಭೇದಗಳೇ ಇಲ್ಲ ಎಂದುಕೊಳ್ಳುವುದು ತಪ್ಪು. ಶಿಕಾರಿಪುರ ತಾಲೂಕಿನಲ್ಲಿ ಸಾಕಷ್ಟು ರಾಜ್ಯ ಮೀಸಲು ಅರಣ್ಯಗಳಿವೆ, ವಿಶಿಷ್ಟ ಜೀವ ಸಂಕುಲವಿದೆ. ಅಂತಹದೊಂದು ಅದ್ಭುತ ಸ್ಥಳ ಈ ಚಂದ್ರಕಲಾ ಮೀಸಲು ಅರಣ್ಯ ಪ್ರದೇಶ. ದಶಕಗಳಿಂದ ಒತ್ತುವರಿ ಸಮಸ್ಯೆಗಳಿಂದ ಕೊಂಚ ಸಂಕುಚಿತಗೊಂಡಿದ್ದರೂ ಸಹ ಅರಣ್ಯಾಧಿಕಾರಿಗಳ ಆಸಕ್ತಿಗೆ ಹಸಿರಾಗಿದೆ. ಸುಮಾರು ಏಳು ಸಾವಿರ ಎಕರೆ ಪ್ರದೇಶದಲ್ಲಿನ ಅರಣ್ಯದಲ್ಲಿ ನೈಸರ್ಗಿಕ ಶ್ರೀಗಂಧದ ನೆಡುತೋಪು ಒಳಗೊಂಡಿದೆ. ಶಿಕಾರಿ ಮರಗಳ್ಳರಿಂದ ನೆಡುತೋಪಿಗೆ ವಿಪರೀತ ಕಂಟಕ. ಶಿಕಾರಿಪುರ ವಲಯ ಅರಣ್ಯಾಧಿಕಾರಿಗಳ ವ್ಯಾಪ್ತಿಯ ಈ ಪ್ರದೇಶದಲ್ಲಿ ಅರಣ್ಯ ರಕ್ಷಕ ಸಿಬ್ಬಂದಿ ಎರಡು ಮುಧೋಳ್ ಜಾತಿ ನಾಯಿಗಳನ್ನು ಇಟ್ಕೊಂಡಿದ್ದಾರೆ. ಮೂರ್ನಾಲ್ಕು ವರ್ಷ ಪ್ರಾಯದ ಈ ನಾಯಿಗಳಿಗೆ ಅರಣ್ಯದ ಹೆಸರೇ ಚಂದ್ರಕಲಾ ಅಂತ ಕರೀತಾರೆ. ತಿಂಗಳ ಹಿಂದೆ ವಲಯ ಅರಣ್ಯಾಧಿಕಾರಿ ರೇವಣ ಸಿದ್ದಯ್ಯ ಹಿರೇಮಠ್ ಹಾಗೂ ಸಿಬ್ಬಂದಿ ಶಿವಮೊಗ್ಗದ ನಟೋರಿಯಸ್ ಶ್ರೀಗಂಧ ಕಳ್ಳರ ಗ್ಯಾಂಗ್ ಪತ್ತೆ ಮಾಡಿದ್ರು. ಮರಗಳ್ಳನ ಜಾಡು ಹಿಡಿಯಲು ನಾಯಿ ಬಳಸಿದ್ದರ ಬಗ್ಗೆ ಉಲ್ಲೇಖ ಮಾಡಿದ್ರು. ಅಂದಿನಿಂದ ಇವುಗಳನ್ನ ನೋಡಬೇಕು ಅನ್ನೋ ಆಸಕ್ತಿ ನನಗೆ ಹೆಚ್ಚಾಗಿತ್ತು.
ಮುಳ್ಳೇನಿ ಆ ಕಡೆ ಹಂದೆಲ್ಲ ಕಾಲಾಗ ಅದು ಹೋಗ್ಬಿಡು ತಿಂತೈತೆ ಅಂತಂದು ಹಿಂದೆ ಅಂದ್ರೆ ಹೊಯ್ಕೊಂಬಿಡುತ್ತೆ ಸರ್.
ಸರ್, ಸಾಮಾನ್ಯವಾಗಿ ಇವುಗಳದ್ದು ಯಾವ ಇದಕ್ಕೆ ಯೂಸ್ ಆಗ್ತದೆ ಸರ್ ಈಗ? ಅಂದರೆ ಕಳ್ಳನ ಡೈರೆಕ್ಟ್ ಅಟ್ಯಾಕ್ ಮಾಡೋಕ್ಕೋ ಅಥವಾ ವಾಸನೆ ಹಿಡಿದ್ಬಿಟ್ಟು ಅದು?
ಹ್ಞೂ ಹ್ಞೂ ವಾಸನೆ ಹಿಡಿದು ಇದು ಮಾಡುತ್ತೆ.
ಹಾಂ. ಹ್ಞೂ
ಅಂದರೆ ಯೂಶ್ವಲಿ ಯಾರೇ ಅಪರಿಚಿತರು ಬಂದರೂ ಅದು ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ಹಿಂಗೆ ಈಗ ನಮ್ಮ ಸ್ಟಾಫ್ ಗಸ್ತು ತಿರ್ಗೋದಂದ್ರೆ ಏನು ಮಾಡ್ತಾರೆ, ಹಿಂಗೆ ಯಾವ ಒಂದು ದಾರಿಲಿ ನಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಒಂದು ಎರಡು ಮೀಟ್ರ್ ಪಕ್ಕ ಮೂರು ಮೀಟ್ರ್ ಪಕ್ಕ ಯಾವ್ದಾರ ಒಂದು ಅಟೆಂಪ್ಟ್ ಮಾಡಿರ್ತಾರೆ. ಅಂದರೆ ಮರ ಕೊಯ್ದು ಅದು ಅದು ಗೊತ್ತಾಗಲ್ಲ, ಇದು ತೋರಿಸುತ್ತೆ.
ಹ್ಞೂ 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 ಹ್ಞೂ
ಅಂದರೆ ಒಂದು ಕಡೆ ನಿಲ್ಲಲ್ಲ ನೋಡ್ರಿ ಅದು.
ಹ್ಞೂ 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 ಹ್ಞೂ.
ಈ ಕಡೆ.
ನೋಡಿದ್ರ
ಹ್ಞೂ ಹ್ಞೂ ಹ್ಞೂ. ಓ, ಯಾರು ಬಂದು ಹೋಗಿದ್ರು ಅದರ ವಾಸನೆಗೆ ಗೊತ್ತಾಗುತ್ತೆ ಅದಕ್ಕೆ.
ನಾವು ಇವ್ರ ಜೊತೆಗಿರೋರು ಅದನ್ನ ಅಬ್ಸರ್ವ್ ಮಾಡಬೇಕು.
ಹಾಂ ಹಾಂ ಹಾಂ. ಏನು ಏಜ್ ಇರ್ಬೋದು ಸರ್ ಇವೆರಡು?
ಮೂರು ನಾಲ್ಕು ವರ್ಷ ಆಯ್ತು ಸರ್.
ನಾಲ್ಕು ವರ್ಷ.
ಹಾಂ ಹಾಂ
ಇಲ್ಲಿ ಬಾಗಲಕೋಟಲ್ಲಿ ಮುಧೋಳ್ ಬ್ರೀಡ್ದು ರಿಸರ್ಚ್ ಸೆಂಟರ್ ಇದೆ, ಅಲ್ಲಿಂದ ತಂದಿದ್ದು.
ಹಾಂ ಹಾಂ ಹಾಂ. ಚಿಕ್ಕ ಮರಿ ಇದ್ದಾಗಲೇ ತಂದಿದ್ದ ಇದು?
ಹಾಂ ಹೌದು,
ಒಂದು ತಂದಾಗ ಎಷ್ಟು ಏಜ್ ಇರ್ಬೋದಿತ್ತು?
ಅದು ಮರಿಗಳು ಅಂತ ನಾಲ್ಕು ತಿಂಗಳು.
ಹಾಂ
ನಾಲ್ಕು ತಿಂಗಳು ಎಷ್ಟಪ್ಪ ಮರಿ?
ಅವಾಗ ಒಂದು ಎರಡು ತಿಂಗಳು ಸರ್.
ಎರಡು ತಿಂಗಳು.
ತಿಂಗಳು ಆಗಿರಲಿಲ್ಲ ಸರ್, ಸಣ್ಣ.
ಅದೇ ಇದು ಚಿಕನ್ನು ಇದೆಲ್ಲ ಹಾಕಿ
ಹಾಂ ಹಾಂ
ಮತ್ತು ವ್ಯಾಕ್ಸಿನೇಷನ್ನು.
ಹಾಂ.
ಆ್ಯಕ್ಚುಲಿ ಇಲ್ಲಿ ಸ್ವಲ್ಪ ಉಳಿಸ್ಕೊಳ್ಳೋದು ಭಾರಿ ಕಷ್ಟ ಇದನ್ನು.
ಹ್ಞೂ ಹ್ಞೂ ಹ್ಞೂ
ತುಂಬ ಕಾಳಜಿ ನೋಡಬೇಕು, ಕ್ಲೀನಿಂಗ್ ಅದೆಲ್ಲ. ಅವ್ರು ಬೀರಪ್ಪ ಅಂತ ಅವರು ನೋಡ್ಕೊಂತಾರೆ.
ಹ್ಞೂ ಹ್ಞೂ
ಮತ್ತು ಹೆಚ್ಚಿಗೆ ಶೀತ ಆಗಂಗಿಲ್ಲ ಇದಕ್ಕೆ, ಆಮೇಲೆ ಬಿಸಿಲು ಹೆಚ್ಚಿಗೆ ಆಗಂಗಿಲ್ಲ.
ಹ್ಞೂ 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 ಹ್ಞೂ.
ಬರ ಚಂದ್ರ ಬರ.
ಸರ್, ಎಷ್ಟು ಸರಿ ಈಗ ಇವುಗಳನ್ನು ಕರ್ಕೊಬರೋದು ಸರ್ ಇಲ್ಲಿಗೆ? ಒಂದು ಹಾಂ.
ಡೈಲಿ ಒಂದು ರೌಂಡ್ ಬರ್ತಾರೆ. ಆಮೇಲೆ ಏನಾಯ್ತು ಅಂದರೆ ಹಿಂಗೆ ಜಾಸ್ತಿ ಬಿಸಿಲಿತ್ತು ಅಂದರೆ ಅದಕ್ಕೆ ಇದಾಗುತ್ತೆ, ಅಲ್ಲೆಲ್ಲ ಒಂದು ಕಡೆ ಒಂದು ರೆಸ್ಟು.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಆಮೇಲೆ ಯೂಶ್ವಲಿ ಮಧ್ಯಾಹ್ನದವರೆಗೂ.
ಹ್ಞೂ
ಆಮೇಲೆ ಇವ್ರಿಗೆ ಬೇರೆ ಫೀಲ್ಡ್ಗೆ ಹೋಗೋದಿರುತ್ತೆ, ಆಮೇಲೆ ಬೈಕ್ ತೊಗೊಂಡು ಬೇರೆ ಕಡೆ ಹೋಗ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಈಗ ಬೆಳಗ್ಗೆ ಏನಾದ್ರು ಬೇರೆ ಒಂದು ಕಡೆ ಏನಾದ್ರು ಕೇಸ್ ಇತ್ತು ಅಲ್ಲಿ ಹೋಗಿದ್ರು ಅಂದರೆ ಬೆಳಗ್ಗೆ ಕರ್ಕೊಂಬರಲ್ಲ, ಸಂಜೆ ಕರ್ಕೊಂಬರ್ತಾರೆ ಹಿಂಗೆ.
ಹಾಂ ಹಾಂ ಹಾಂ. ರಾತ್ರಿ ರಾತ್ರಿ ಹ್ಞೂ
ರಾತ್ರಿ ಇಲ್ಲ ಅಲ್ಲ, ರಾತ್ರಿ ರಾತ್ರಿ ಬೇಸಿಗೆ ಟೈಮಲ್ಲಿ ಕರ್ಕೊಂಬರ್ತೀವಿ, ಮಳೆಗಾಲದಲ್ಲಿ ಕರ್ಕೊಂಬರಲ್ಲ.
ಹ್ಞೂ. ಅವುಗಳಿಗೂ ಸಮಸ್ಯೆ.
ಹ್ಞೂ
ಈ ಸಾಮಾನ್ಯವಾಗಿ ಬಿಯರು ಗಿಯರು ಕುಡಿದು ಎದ್ದೋಗಿರ್ತಾರಲ್ಲ ಸರ್, ಅದೇ ಜಾಸ್ತಿ ಹಿಡಿಯುತ್ತೆ ಅಲ್ವಾ ಅಂಥದ್ನ?
ಹೌದು.
ಹ್ಞೂ. ಎಣ್ಣೆ ಅವೇ ಜಾಸ್ತಿ ಎವಿಡೆನ್ಸ್ಗಳಾಗಿರ್ತವೆ ಈಗ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ಒಂದು ಟ್ಯಾಕಲ್ ಮಾಡಿ.
ಅಂದರೆ ಅದು ಬೇರೆ ಜಾಗದಲ್ಲಿ ಅಫೆನ್ಸ್ ಆಗಿದ್ದು, ಅಲ್ಲಿ ಅಟೆಂಪ್ಟ್ ಆಗ್ತಿದೆ ಅಂತ ಗೊತ್ತಾಗ ಒಂದು ನಾಯಿನ ಅಲ್ಲಿ ತೊಗೊಂಡು ಹೋಗಿದ್ವಿ.
ಹ್ಞೂ ಹ್ಞೂ
ಅವಾಗ ಅದು ಈ ಮೂಮೆಂಟ್ಸ್ ನೋಡಿ ಆ ಕಡೆ ಕರ್ಕೊಂಡು ಹೋದಾಗ ನೋಡಿದಾಗ ಒಂದಿಷ್ಟು ಜನ ಇದ್ದರು.
ಹ್ಞೂ
ಆಮೇಲೆ ಅವ್ರು ಇಷ್ಟೆಲ್ಲ ಆಗೋ ಅಷ್ಟೊತ್ತಿಗೆ ಓಡ್ಲಿಕ್ಕೆ ಟ್ರೈ ಮಾಡಿದ್ರು, ಒಬ್ಬನ ಹಿಡಿದಿದ್ದೆ ಅವಾಗ.
ಹ್ಞೂ ಹ್ಞೂ
ಏನಂದ್ರೆ ಹೆಂಗೆ ಸೂಕ್ಷ್ಮ ಇರ್ತದೆ ನಮಗೆ ಈ ಸಣ್ಣ ಸಣ್ಣ ಇದನ್ನು ಅಬ್ಸರ್ವ್ ಮಾಡೋದಿರುತ್ತೆ. ಮೋಸ್ಟ್ಲಿ ನೀವು ಇದನ್ನು ಕೇಳಿರ್ಬೇಕು, ಸುನಾಮಿ ಆದಾಗ ನಾಯಿಗಳು ಎಲ್ಲ ಆ ಏರಿಯಾದಿಂದ ಈ ಕಡೆ ಓಡ್ ಬಂದ್ವು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆ ಥರ ಒಂದು ಇದನ್ನು ಐಡೆಂಟಿಫೈ ಮಾಡ್ತೀವಿ, ಏನೋ ಸೂಕ್ಷ್ಮ. ಈಗ ಅಲ್ಲಿ ಏನಾದ್ರು ಮೂಮೆಂಟ್ ಆಗಿ ಸಣ್ಣ ಸೌಂಡ್ ಆದರೆ ನಮ್ಮ ಇದಕ್ಕೆ ಕೇಳಲ್ಲ, ಬಟ್ ಅವಕ್ಕೆ ಅಬ್ಸರ್ವ್ ಮಾಡ್ತೇವೆ, ನಾಯಿಗಳು ಅಬ್ಸರ್ವ್ ಮಾಡ್ತೇವೆ.
ಹ್ಞೂ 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 ಹ್ಞೂ
ಇದು ಅಸಿಸ್ಟ್ ಮಾಡುತ್ತೆ.
ಹ್ಞೂ ಹ್ಞೂ
ನಾವು ಅದನ್ನು ಹೇಗೆ ಬಳಸ್ಕೋತೀವಿ ನಮ್ಮ ಪ್ಯಾರಂಬುಲೇಷನ್ ಮಾಡುವಾಗ ಅನ್ನೋದು ಇಂಪಾರ್ಟೆಂಟ್.
ಹಾಂ
ಇಂಡಿವಿಜುವಲಿ ಆ ಥರ ಈ ಸ್ನಿಫಿಂಗ್ ಡಾಗ್ ಆಗಿ ಹಂಗಲ್ಲ, ಈ ಥರ
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು. ಅದ್ರದ್ದು ಅದ್ರದ್ದು ಬಿಹೇವಿಯರ್ ನೋಡಿಬಿಟ್ಟು ನಾವು ಅಬ್ಸರ್ವ್ ಮಾಡಬೇಕು.
ಹ್ಞೂ
ನಮಗೆ ಅದು ಚೆನ್ನಾಗಿ ಅನಲೈಸ್ ಮಾಡೋದು ಗೊತ್ತಿರ್ಬೇಕಂತ.
ಇದು ಈ ಗೊತ್ತಿರಬೇಕು.
ಹ್ಞೂ
ಆಮೇಲೆ ಇದು ನಡ್ಕೊಂಡು ಹೋಗೋದು ಇದ್ರದ್ದು ಒಂಥರ ಬಿಹೇವಿಯರ್ ಸ್ವಲ್ಪ ಡಿಫ್ರೆಂಟ್. ಇಲ್ಲಿ ನಮ್ಮಲ್ಲಿ ಎಂಥ ಸ್ವಲ್ಪ ಜಾಗ ಸಿಕ್ಕರೂ ಕೂಡ ಈ ಇಷ್ಟು ತೆಳು ಇರೋದ್ರಿಂದ ಅದು ಒಂದು ಕಷ್ಟ.
ಹಾಂ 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 ಕರೆಕ್ಟ್ ಕರೆಕ್ಟ್. ಆ ಮಟ್ಟಿಯಲ್ಲೆಲ್ಲ ಆರಾಮಾಗಿ ಹೋಗ್ಬಿಡುತ್ತೆ.
ಹಾಂ, ಆಮೇಲೆ ಇಲ್ಲಿ ವಾತಾವರಣಕ್ಕೆ ಇದಾಗುತ್ತೆ. ಇನ್ನೂ ಯಾವ್ದಾದ್ರು
ಹ್ಞೂ
ತುಂಬ ಇದು ಇರೋ ಸೂಕ್ಷ್ಮ ಇರೋ ನಾಯಿಗಳಾದ್ರೆ ನಾವು ಮೇಂಟೈನ್ ಮಾಡೋಕ್ಕಾಗೋದಿಲ್ಲ,
ಹ್ಞೂ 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 ಹ್ಞೂ
ಭಾಳ ಕಾಳಜಿ ವಹಿಸ್ಬೇಕು. ಇದಕ್ಕೂ ಕಾಳಜಿ ವಹಿಸ್ತೀವಿ.
ಹ್ಞೂ
ಇದನ್ನು ಒಬ್ಬ ಮೆಂಬರ್ ಥರ ನಾವು ನೋಡಿ ಡೈಲಿ ಕ್ಲೀನ್ ಮಾಡ್ತಾರೆ.
ಹ್ಞೂ ಹ್ಞೂ.
ಆ, ಆ, ನಮ್ಮ ಶಿವಮೊಗ್ಗ ವೃತ್ತದ ಅರಣ್ಯ ಇಲಾಖೆಯಲ್ಲಿ ಆ, ಶ್ರೀಗಂಧದ ಎಸ್ಟೇಟ್ಸ್ ಅಂದರೆ ಸ್ಯಾಂಡಲ್ ಎಸ್ಟೇಟ್ಸ್ ಅಂತೇಳಿ ಕೆಲವೊಂದು ಕಡೆಗೆ ಆ, ಭಾಳ ಶ್ರೀಮಂತವಾಗಿ ಮ್, ಶ್ರೀಗಂಧದ ಪುನರುತ್ಪತ್ತಿ ಇರುವಂಥ ಜಾಗಗಳಿದೆ. ಅಂಥವುಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ವಿಶೇಷವಾಗಿರ್ತಕ್ಕಂಥ ರಕ್ಷಣಾ ವ್ಯವಸ್ಥೆಗಳನ್ನು ಮಾಡಿದ್ದೀವಿ. ಅದರಲ್ಲಿ ಈ ಮುಧೋಳ್ ನಾಯಿಗಳನ್ನು ಇಟ್ಕೊಂಡ್ಬಿಟ್ಟು ಕ್ಯಾಂಪನ್ನು ನಿರ್ವಹಿಸ್ತಕ್ಕಂಥ ವ್ಯವಸ್ಥೆನೂ ಕೂಡ ಒಂದಿದೆ. ಅದರಲ್ಲಿ ನಮ್ಮ ಸಿಬ್ಬಂದಿಗಳ ಜೊತೆಗೆ ಒಂದು ಎರಡು ನಾಯಿಗಳನ್ನು ಕೂಡ ನಿರ್ವಹಣೆಯನ್ನು ಮಾಡ್ತೇವೆ. ಆ, ಈಗ ತಾವು ಕೇಳಿದಂಥ ವಿಷಯ ಏನಂದರೆ, ಇದೇ ಒಂದು ವ್ಯವಸ್ಥೆಯನ್ನು ಬೇರೆ ಕಡೆಗೂ ಕೂಡ ರೆಪ್ಲಿಕೇಟ್ ಮಾಡ್ಬೋದಾ ಅನ್ನೋಂಥ ವಿಷಯಕ್ಕೆ ಬಂದರೆ, ಡೆಫಿನೆಟಾಗಿ ಕೆಲವೊಂದು ಭಾಳಷ್ಟು ಆ, ಮೌಲ್ಯ ಇರ್ತಕ್ಕಂಥ means high value natural forest ಏನಿರ್ತದೆ, ಪ್ಲಾಂಟೇಶನ್ಸ್ ಇರುತ್ತೆ, ಈ ಥರದ ರಕ್ಷಣೆಯ ಅವಶ್ಯಕತೆ ಹೆಚ್ಚಿರುವಂಥ ಜಾಗಗಳಲ್ಲಿ ನಮ್ಮ ಫಾರೆಸ್ಟ್ ಪ್ರೊಟೆಕ್ಷನ್ ಕ್ಯಾಂಪ್ಸ್ ಅಂತೇನೆ ಸಿಬ್ಬಂದಿಗಳನ್ನು ಇಟ್ಕೊಂಡು ಮಾಡ್ತೀವಿ. ಅಂಥ ಕಡೆಗಳಲ್ಲಿ ಆ, ಈ ಒಂದು ನಾಯಿಗಳನ್ನು ಕೂಡ ರೀಇನ್ಫೋರ್ಸ್ಮೆಂಟ್ ಆಗಿ ಇಟ್ಕೊಂಡ್ರೆ ಇದು ಮ್ಯಾನ್ ಪವರನ್ನು ಕೂಡ ಕಡಿಮೆ ಮಾಡ್ತದೆ ಅನ್ನುವಂಥದ್ದು, ಮತ್ತು ರಕ್ಷಣೆಗೆ ಆ, ಸ್ವಲ್ಪ ಸಹಾಯವನ್ನು ಹೆಚ್ಚು ರೀಇನ್ಫೋರ್ಸ್ಮೆಂಟನ್ನು ಕೊಡುತ್ತೆ ಅನ್ನೋಂಥದ್ದು ವಿಷಯ. ಇದೇ ಒಂದು ದೃಷ್ಟಿಕೋನವನ್ನು, ಅಭಿಪ್ರಾಯವನ್ನು A P C P C C F ಸಾಹೇಬರು ಬಿ ಪಿ ರವಿ ಸರು ಫೀಲ್ಡ್ ವಿಸಿಟ್ ಬಂದಾಗಲೂ ಕೂಡ ಆ, ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ಈ ಥರ ಹೈ ವ್ಯಾಲ್ಯೂ ಫಾರೆಸ್ಟಲ್ಲಿ ಈ ಥರ ಕ್ಯಾಂಪ್ಸನ್ನು ಇಟ್ಕೊಳ್ಳುವಂಥದ್ದು ಸೂಕ್ತ ಮತ್ತು ಉಪಯೋಗ ಉಪಯುಕ್ತವಾಗಿರ್ತದೆ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿ ಹೋಗಿರ್ತಾರೆ.
ಮನೆಯ ದೇವರು ಒಳ್ಳೆಯದೈತಿ, ಭಗವಂತ ಒಳ್ಳೆಯದೈತಿ. ಕಾವಲು ಭಗವಂತ, ಕಾವಲು ಭಗವಂತ. ದೇವರು ಒಳ್ಳೆಯದಾಗಲಿ, ಭಗವಂತ ಒಳ್ಳೆಯದಾಗಲಿ.